ಸರ್ ನಾವು ಸಿನಿಮಾ ನೋಡೋಂದ್ರೆ ಅಂದರೆ ತಪ್ಪಾಗ್ಬಿಡುತ್ತೆ ಶಿವ ತಾಂಡವನೇ ನೋಡ್ಕೊಂಡ್ಬೋದ ಒಳಗಡೆ ಏನ್ಮಾದೊಳಗೆ ಸಿನಿಮಾ ಒಂದು ಫಿಲಾಸಫಿಕಲ್ ವಿಷಯನ ಇಷ್ಟು ಎಂಟರ್ಟೈನಿಂಗ್ ಆಗಿ ಹೇಳಕ್ ಸಾಧ್ಯನೇ ಇಲ್ಲ ಸೈಕ್ ಆಗಿದೆ ಮೂವಿ ಒಂದೊಂದು ಸೀನು ಗೂಸ್ಬಂಬ್ ಸಿಗ್ಲು ಹಾಗೆ ಬರ್ತಾ ಇದೆ ಶಿವಣ್ಣ ಮತ್ತೆ ಶಿವಪ್ಪ ಎರಡು ಅವತಾರ ನೋಡ್ಬೇಕು ಈ ಸಿನಿಮಾ ನೋಡಬೇಕು ಸ್ಪೆಷಲಿ ಶಿವಣ್ಣ ಫ್ಯಾನ್ಸ್ ಗೆ ಇದು ಶಿವ ತಾಂಡವ ಅಂತಾನೆ ಹೇಳ್ಬೋದು ಉಪೇಂದ್ರ ಸರ್ ಅಂತ ಅವ್ರದ್ದು ಹೇಳಂಗೆ ಇಲ್ಲ ಅವ್ರ ಆಕ್ಟಿಂಗ್ ಬಗ್ಗೆ ಬರೀ ಮೂರು ಜನ ಏರ ಸೇರದಕ್ಕೆ ಈ ತರ ಬ್ಲಾಸ್ಟ್ ಮಾಡೋರು ನಮ್ಮ ಕನ್ನಡ ಇಂಡಸ್ಟ್ರಿ ನ ಮೂರು ಜನರ ಕ್ಯಾರೆಕ್ಟರ್ ಜೊತೆ ನಾವು ಇದೀವಿ ಅನ್ಸ್ಬಿಡುತ್ತೆ ನಾವ್ ಸತ್ತ ನಂತರ ಏನಾಗುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇದ್ರೆ ಅವರಿಗೆ ಈ ಸಿನಿಮಾ ಒಂದು ಆನ್ಸರ್ ಅಂತಾನೆ ಹೇಳ್ಬೋದು ಮೈ ರೋಮಾಂಚನ ಆಗುತ್ತೆ ನಮ್ಮನ್ನ ನಾವು ಪರೀಕ್ಷೆ ಮಾಡ್ದಂಗಿದೆ ಈಚ್ ಅಂಡ್ ಎವ್ರಿ ಸೀನ್ ಬೀಚ್ ಮಾತ್ರ ಬೇರೆ ಲೆವೆಲ್ ತಗೊಂಡೋಗಿದ್ದಾರೆ ನೋಡ್ತಾ ಇದ್ರೆ ಕಣ್ ಮುಂದೆ ಇನ್ನು ನೋಡ್ಬೇಕು ಅಂತ ಕೊನೆ ಇಪ್ಪತ್ತು ನಿಮಿಷ ನೀವು ಶಿವನ್ ಭಕ್ತರಾಗಿದ್ರೆ ಚೊಕ್ಲಿ ಬಿಟ್ಟು ನೋಡ್ತೀರಿ ಹಂಗಿದೆ ಸಿನ್ಮಾ ನಮ್ಮ ಕನ್ನಡದ ಹೆಮ್ಮೆಯ ಸಿನ್ಮಾ ಬಹಳ ಇಷ್ಟ ಆಯ್ತು